Hi everyone, good morning. ಇವತ್ತು ಅಮ್ಮ ಅಕ್ಕಿನ ತೊಳೆದು ಒಣಸೋಕ್ಕೆ, ಹಿಟ್ಟು ಮಾಡ್ಸೋಕ್ಕೆ ಒಣಗಿಸ್ಬೇಕು ಅಂತ ಟೆರೆಸ್ ಮೇಲೆ ಬರ್ತಾ ಇದ್ದಾಳೆ. ಸೊ ನಾನು ಕೂಡ ಬಂದಿದ್ದೀನಿ. ನಾನು ಅಂಕು ಇಬ್ಬರು ಹೆಲ್ಪ್ ಮಾಡೋಣ ಅಂತ ಬಂದಿದ್ದೀವಿ.
ಅಲ್ಲಿ ನೀಟಾಗಿ ಸರ್ಸ್.
ಅಕ್ಕಿ ಒಣಸೋಕ್ಕೆ ಬಂದಿದ್ದೀವಿ. ಇದೆಂತ ಅಕ್ಕಿ ಹಿಟ್ಟು ಮಾಡುಕಾ? ಅಕ್ಕಿನ ನೆನೆಸಿ ಹಿಟ್ಟು ಒಣಸೋದಾ?
ಅಕ್ಕಿ ತೊಳೆದು, ಅಕ್ಕಿನ ತೊಳೆದು ಒಣಗಿಸ್ತಾ ಇರೋದು. ಅದು ಹಿಂದಿನ ಸಲ ಸ್ವಲ್ಪ ಅಕ್ಕಿ ಹಿಟ್ಟು ಮಾಡಿಸಿದ್ದೆ, ಮತ್ತು ಅದು ಚೆನ್ನಾಗಿ ಹಿಟ್ಟೇ ಮಾಡಿಕೊಡ್ಲಿಲ್ಲ. ಈ ರವೆ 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 ಮಾಡಿಕೊಟ್ಬಿಟ್ಟಿದ್ದಾರೆ. ಅದು ಬಹುಶಃ ನಾವು ಹಿಟ್ಟು ಮಾಡಿಸೋಕ್ಕಿಂತ ಸ್ವಲ್ಪ ಮುಂಚೆ ಯಾರೋ ಇಡ್ಲಿಗೆ ರವೆ ರವೆ ಹಿಟ್ಟು ಮಾಡಿಸ್ಕೊಂಡು ಹೋಗಿದ್ದಾರೆ ಇರ್ಬೋದು. ಇವು ನಮ್ಮನೆಯವ್ರು ಹೇಳಲೂ ಇಲ್ಲ, ಅವರು ಅದೇ ಗುಂಗಲ್ಲೇ ಅದೇ ಥರ ಮಾಡಿಕೊಟ್ಟಿದ್ದಾರೆ. ರೊಟ್ಟಿ ಮಾಡೋಕ್ಕೆ ಬರ್ತಿರಲಿಲ್ಲ, ಮಾಡಿಸಾಗಿದೆ, ಏನು ಮಾಡೋದು ಅಂತ ಮಾಡಿದೆ, ಹೆಂಗೆಂಗೋ ಮಾಡಿದೆ. ಮಾಡೋಕ್ಕೆ ಕಷ್ಟ ಆಗುತ್ತೆ, ಅದು ರವೆ ರವೆ ಇರೋಂಗಿಲ್ಲ, ನೈಸಾಗಿ ಹಿಟ್ಟಿರ್ಬೇಕು.
ಬಿಸಿಲಿದೆ. ಎಷ್ಟೊತ್ತಿಗೆ ಒಣಗ್ಬೋದು?
4 ಗಂಟೆಗೆ ತೆಗೆದ್ರೆ ಆಯ್ತು. ನಾವಿವತ್ತು ಪೇಟೆಗೆ ಹೋಗೋದಿದೆಯಲ್ಲ, ಪೇಟೆಗೆ ಹೋಗೋಕ್ಕಿಂತ ಮುಂಚೆ ತೆಗೆದು ಇಟ್ಟು ಹೋಗೋದು. ಪಪ್ಪ ಶಿವಮೊಗ್ಗ ಹೋಗಿದ್ದಾರೆ. ನಿಮ್ಮ ಪಪ್ಪ ಎಲ್ಲಿಗೆ ಹೋಗಿದ್ದಾರೆ?
ಪಪ್ಪ ಶಿವಮೊಗ್ಗ ಹೋಗಿದ್ದಾರೆ. ಪಪ್ಪನ ಹಾಸ್ಪಿಟಲಿಗೆ ಹೋಗ್ಬೇಕಿತ್ತು.
ಇವ್ರ ಪಪ್ಪ ಶಿವಮೊಗ್ಗ ಹೋಗಿದ್ದಾರೆ. ಟ್ಯಾಬ್ಲೆಟ್ಸ್ ತರೋದಿತ್ತು, ಹಾಗಾಗಿ ಅವರು ಟ್ಯಾಬ್ಲೆಟ್ಸ್ ಖಾಲಿ ಆಗುತ್ತೆ ಇನ್ನೊಂದು 2 ದಿನ ಅಂದರೆ, ಅದಕ್ಕೆ ತರಕ್ಕೆ ಹೋಗಿದ್ದಾರೆ. ಅವ್ರು ಬಂದು ಹಿಟ್ಟು ಮಾಡಿಸ್ಕೊಂಡು ಬರ್ತಾರೆ. ಅಷ್ಟೊತ್ತಿಗೆ ನಾವು ಬಾಕ್ಸಿಗೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿರಬೇಕು.
ಈ ಕಡೆ ಸನ್ಸೆಟ್ ಆಗುತ್ತೆ. ಸಂಜೆ ಟೈಮಲ್ಲಿ ವ್ಯೂ ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮನೆ ಟೆರೆಸ್ ಮೇಲಿಂದ. ಈ ಕಡೆ ಸೈಡ್ಗೆ ನಾವು ಸನ್ಸೆಟ್ಟಲ್ಲಿ ನಿನ್ನೆ ಫೋಟೋ ಎಲ್ಲ ತೆಕ್ಕೊಂಡ್ವಿ, ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಕಾಣಿಸುತ್ತೆ ವ್ಯೂ. ಈ ಕಡೆ ಕೂಡ ಅಷ್ಟೇ ತೋಟ ಎಲ್ಲ ಇದೆ. ಎದುರುಗಡೆನೆ ಸ್ಕೂಲ್ ಇದೆ, ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ತುಂಬ ಬಿಸಿಲಿದೆ ಇವಾಗ. ಸೊ ಬೇಗ ಬೇಗ ವಿಡಿಯೋ ಮಾಡಿ ತೋರಿಸಿ. ನೋಡಿ, ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ, ನಾನು ಇಲ್ಲಿದ್ದೀನಿ. ಓಕೆ, ಇವಾಗ ಇದು ಸಂಜೆ ತನಕ ಒಣಗುತ್ತೆ. ಸಂಜೆ ಪಪ್ಪ ಬಂದಾದ್ಮೇಲೆ ಹಿಟ್ಟು ಮಾಡಿಸೋದು. ಶೇಂಗನಾ? ಕೇಸರಿ ಬಾತ್ ಮಧ್ಯಾಹ್ನ.
ಏನು ತಿಂತಾ ಇದೀಯಾ?
ಗಿಣ್ಣು. ಪಪ್ಪ ಶಿವಮೊಗ್ಗ ಹೋಗಿದ್ರು.
ಹ್ಞೂ.
ಸೊ ನಾವು ರೀಲ್ಸಲ್ಲೆಲ್ಲ ನೋಡಿದ್ವಿ, ಮಲ್ಲಿಕಾರ್ಜುನ ಥಿಯೇಟರ್ ಎದುರುಗಡೆ ಎಂತ ಪಪ್ಪ ಹೆಸರು, ಶ್ರೀ ವೆಂಕಟೇಶ್ವರ ಗಿಣ್ಣು ಸೆಂಟರ್, ಇದೆ ವೀರಭದ್ರ.
ಏ ವೆಂಕಟೇಶ್ವರ ಅಲ್ಲ, ವೀರಭದ್ರೇಶ್ವರ ಸ್ವಾಮಿ ಗಿಣ್ಣ ಸೆಂಟರ್.
ಅಲ್ಲಿಂದ ಗಿಣ್ಣು ತಗೊಂಡು ಬಂದಿದ್ದಾರೆ. ನಾವು ರೀಲ್ಸಲ್ಲೆಲ್ಲ ನೋಡಿದ್ವಿ, ಶಿವಮೊಗ್ಗದಲ್ಲೂ ಗಿಣ್ಣು ಸಿಗತ್ತೆ ಅಂತ ರೀಲ್ಸ್ ಹಾಕಿದ್ರು. ಸೊ ಪಪ್ಪ ಇವತ್ತು ಶಿವಮೊಗ್ಗ ಹೋಗ್ತಾ ಇದ್ರು, ಪಪ್ಪನ ಹತ್ರ ಹೇಳಿದ್ವಿ ತಗೊಂಡು ಬನ್ನಿ ಅಂತ. ತಗೊಂಡು ಬಂದಿದ್ದಾರೆ, ತುಂಬ ಚೆನ್ನಾಗಿದೆ. ಅಲ್ಲಿಂದ ತಗೊಂಡು ಬಂದ್ರೂ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿದೆ.
ಹ್ಞೂ.
ನೋಡಿ ಎಷ್ಟು ತಿಕ್ಕಾಯ್ತಲ್ಲ.
ಹ್ಞೂ, ಚೆನ್ನಾಗಿದೆ. ನಾನು ತಿಂದಿದ್ದೆ ನೋಡಿ, ಇಷ್ಟು ಗಿಣ್ಣ ಬಾಕಿ ಇದೆ ತಿನ್ನೋದು, ತಿನ್ಬೇಕು ಆಮೇಲೆ.
ಅದೇ ಯಾರಿಗೆ ಉಳಿಸಿದ್ ನೀನು?
ನೀನೇ ತಿನ್ನು, ನಂಗೆ ಸಾಕು.
ಹಿಂಗಿಟ್ರೆ ಆಮೇಲೆ ತಿಂತ ಅಂದ್ರೆ ನಾ ಇಡುದಿಲ್ಲ, ಖಾಲಿ ಮಾಡ್ತಾ ಫುಲ್.
ನಂಗೆ ಬೇಡ, ನೀ ತಿನ್ನು, ನಂಗೆ ಜಾಸ್ತಿ ಆಯಿತು.
ಓಕೆ, ನಾವಿವಾಗ ದೋಸೆ ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ, ಹೊರಟಿದ್ದೀವಿ. ಈಗ ಅಮ್ಮ ಮತ್ತು ಅಂಕು ಅಕ್ಕಿ ತಗೊಂಡು ಬರೋಕ್ಕೆ ಹೋಗಿದ್ದಾರೆ. ಬಂದರು, ಅಲ್ಲೇ ಹಾಕಿ ಇಟ್ಟಿದ್ದಾರೆ ಬೈಕ್ ಹತ್ರ.
ಅಕ್ಕಿ ತಗೊಂಡು ಬಂದೆ, ಒಣಗಿಸಿರೋದು.
ಯಾಕೆ ಅಲ್ಲೇ ಇರಬೇಕಿತ್ತು?
ಹಿಟ್ಟು ಮಾಡ್ಸೋಕ್ಕೆ.
ಅಲ್ಲೇ ಇಟ್ಟಿದ್ರೆ ಚೆನ್ನಾಗಿರ್ತಿತ್ತಾ?
ಹಾಂ, ಹೌದೌದು, ಇಷ್ಟೊತ್ತಿಗೆ ನೆನಪಾಯಿತು. ಈಗ ಟೈಮ್ ಎಷ್ಟು? 6 ಗಂಟೆ ಆಯ್ತಾ ಬಂದು.
ಓಕೆ, ಇಲ್ಲಿ Benne dose ಸಿಗುತ್ತೆ ರಿಪ್ಪನ್ಪೇಟೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು ಅಮ್ಮ. ಅದಕ್ಕೇ ಹೋಗಿ ನಾನು ಟೇಸ್ಟ್ ಮಾಡಬೇಕು ಅಂದೆ. ಅದಕ್ಕೆ ಬಾ ಇವತ್ತು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಸೊ ಅಂಕುನೂ ರೆಡಿಯಾಗಿದ್ದಾಳೆ, ನಾನು ರೆಡಿ ಇದ್ದೀನಿ. ಇನ್ನೇನು ಹೋಗಿ ದೋಸೆ ಬ್ಯಾಟಿಂಗ್ ಮಾಡ್ಕೊಂಡು ಬರೋದು. ದೋಸೆ ತಿನ್ಕೊಂಬಂದ್ವಿ, ತುಂಬ ಚೆನ್ನಾಗಿತ್ತು. ಇವಾಗ ಅಮ್ಮ ಏನೋ ಮಾಡ್ತಾ ಇದ್ದಾಳೆ ಒಳಗಡೆ. ಏನು ಯಾವಾಗಲೂ ತಿನ್ನೋದೇ ತೋರಿಸ್ತಾಳೆ ಅಂತ ಅನ್ಕೋಬೇಡಿ, ನಾನು ಬಂದರೆ ನಮ್ಮ ಮನೇಲಿ ಹಾಗೇನೆ ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ ಅಮ್ಮ.
ಬರೋದೇ ಅಪರೂಪ. ಮತ್ತು Bangalore ಲ್ಲೇನು ಈ ಥರ ತಿನ್ನೋಕ್ಕೇನು ಆಗಲ್ಲ. ಕೆಲಸ ಮಾಡೋದು, ಊಟ ಮಾಡೋದು, ಟೈಮ್ ಟು ಟೈಮ್ ಊಟ ಮಾಡೋದಷ್ಟೇ ಬಿಟ್ಟರೆ ಈ ರೀತಿ ಎಲ್ಲ ತಿನ್ನೋಕ್ಕಾಗಲ್ಲ. ಈ ರೀತಿ ನಾವು ಯಾವಾಗಲೂ ಮಾಡೋ ತಿಂಡಿ ಊಟ ಏನು ಬೇರೆ ಥರನೇ ಇರುತ್ತೆ ಇಲ್ಲೆಲ್ಲ. ಅದಕ್ಕೆ ಇದು ಮಾಡಿದ್ದೀವಿ. ನಮ್ಮನೆಯವ್ರು ಗೆಣಸು ತಗೊಬಂದಿದ್ದಾರೆ. ಇದನ್ನು ಬೇಯಿಸಿದ್ದೀನಿ ನೋಡಿ, ಈ ಥರ ಕಾಣಿಸುತ್ತೆ, ಚೆನ್ನಾಗಿದೆ.
ಇದು ನಂಗೆ ತುಂಬ ಇಷ್ಟ. ನಾನು ಬಂದಮೇಲೆ ಸುಮಾರು ಒಂದು 4-5 ಸರಿ ಮಾಡಿದ್ದಿದ್ದು.
ಹಾಂ,
ನನಗೆ ಎಷ್ಟು ಸರಿ ಕೊಟ್ಟರು ತಿಂತೀನಿ, ನಂಗೆ ತುಂಬ ಇಷ್ಟ ಅದು.
ಬರೀ ಗೆಣಸಲ್ಲ, ಇದಕ್ಕೆ ಹಾಲು, ಕಾಯಿ ಹಾಲು ಮಾಡಿದರೆ ತುಂಬ ಚೆನ್ನಾಗಾಗತ್ತೆ. ನಾವೆಲ್ಲ ತಿನ್ನುವಾಗ ಇದು ಗೆಣಸಿನ ಜೊತೆ ಕಾಯಿ ಹಾಲು ಮಾಡಿಬಿಟ್ಟೆ ತಿನ್ನೋದು, ತುಂಬ ಚೆನ್ನಾಗಾಗತ್ತೆ.
ಬಿಸಿ ಬಿಸಿ ಇದು. ಇದು ಬಿಸಿ ತಿನ್ನೋದಕ್ಕಿಂತ ತಣ್ಣದ ಮೇಲೆ ತಿಂದರೆ ತುಂಬ ರುಚಿ ಜಾಸ್ತಿ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಇದು ತುಂಬ ಫೇವ್ರೆಟ್. Sweet potato ಅಂತ ಹೇಳ್ತಾರೆ. ಲಾಸ್ಟ್ ವೀಡಿಯೋದಲ್ಲೂ ನಾನು ನಿಮಗೆ ತೋರಿಸಿದ್ದೆ ಅನಿಸುತ್ತೆ. ಅದು ಇವಾಗ ಸೀಸನ್ ಅದೀಗ.
ಹಾಂ, ಸೀಸನ್ನು. ಆದರೆ ಇವಾಗೆಲ್ಲ ಯಾವ ಟೈಮಲ್ಲಾದರೂ ಸಿಗುತ್ತೆ.
ಹ್ಞೂ
ಆದರೆ ಇವಾಗೇ ಸೀಸನ್ ಅದು. ಇಷ್ಟು ಇವಾಗಲೇ ನಮ್ಮ ಮನೆಯಲ್ಲೂ ನನ್ನಪ್ಪ ಬೆಳೀತಿದ್ರು. ಅದನ್ನು ಯಾವಾಗಲೂ ನಮ್ಮ ಮನೆಯಲ್ಲಿ ಈ ಗೆಣಸು ಬೇಯಿಸಿ, ಅಂದರೆ ಬೆಳಗಿನ ತಿಂಡಿಗೆ ಇದನ್ನು ಮಾಡ್ತಿದ್ರು ಅಮ್ಮ.
ಹ್ಞೂ
ಮತ್ತು ಗೆಣಸು ಜೊತೆ ಹಾಲಂತೂ ಕಂಪಲ್ಸರಿ, ಅದು ಬೇಕೇ ಬೇಕು.
ಹ್ಞೂ
ಗೆಣಗಿನ ಹಾಲು ಅಂತ ಹೇಳ್ತಾರೆ. ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ, ತೋರಿಸಿದ್ದೀನಿ ನಾನು.
ಹ್ಞೂ
ಅದೇ ತುಂಬ ಚೆನ್ನಾಗಾಗುತ್ತೆ ಗೆಣಗಿನ ಹಾಲು ಅಂತ.
ಹ್ಞೂ.
ಅದೇ ಅದ್ರ ಜೊತೆ ಬರುತ್ತೆ.
ಅದನ್ನ ಹೆಂಗೆ ಮಾಡೋದು? ನಾನು ತೋರಿಸಿದೆ ಅಲ್ಲ ನಿಮ್ಮ ಲಾಸ್ಟ್ ವೀಡಿಯೋದಲ್ಲಿ?
ತೋರಿಸಿದ್ಯಲ್ಲ, ಹಾಂ.
ಹಾಂ,
ಅದೇ ಕಾಯಿ, ಜೀರಿಗೆ, ಬೆಲ್ಲ ಹಾಕಿ ಹರ್ಕೊಂಡು ಹಾಲು ತೆಗೆದು ತಿನ್ನೋದು ಅದ್ರ ಜೊತೆಗೆ.
ಇದೀಗ ಹಾಲು ಯಾವಾಗ ಮಾಡಿ ಕೊಡೋದು?
ಹಾಲು ಮಾಡ್ಕ ಆಮೇಲೆ ನೀನೇನು ಸಂಜೆ ಅಲ್ಲ ತಿನ್ನೋದು, ತಿನ್ನೋ ಟೈಮಲ್ಲಿ ಹಾಲು ಮಾಡಿಕೊಡ್ತೀನಿ. ಕಾಣಿಸುತ್ತಾ? ಹಿಂಗೆ ಬರಬೇಕು, ಯಾಕಂದರೆ ಆ ಕಡೆ ಏನೂ ಕಾಣಿಸೋದೇ ಇಲ್ಲ.
ಓಕೆ, ಆಮೇಲೆ ಸಿಗ್ತೀವಿ, ಬಾಯ್. ನಾಳೆ ಇಶಾನ್ವಿ ಎಲ್ಲ ಬರ್ತಿದ್ದಾರೆ. ಅವಳು ಬಂದಾಗ ಅವಳದ್ದು ಸ್ವಲ್ಪ ವೀಡಿಯೋ ಹಾಕ್ತೀನಿ. ಓಕೆ, ಬಾಯ್.
ನಾವು ನಾವು ನಮಗೆ
ಹ್ಞೂ, ಫುಲ್ ಕ್ಲೋಸ್ ಮಾಡ್ಕೊಂಡಿದ್ದು ಕಣ್.
ಅದು ಅವಾಗ ಓಪನ್ ಆಗಿತ್ತ.
ಹ್ಞೂ,
ಹೋಲ್ ಅದು ಹೆಂಗೆ ಕ್ಲೋಸ್ ಆಗ್ತ?
ಕ್ಲೋಸ್ ಮಾಡ್ಕೊಂಡಿದ್ದು ಹೊಲ್ಕಣ್. ವೈಟ್ ಕಲರ್ದೇನೋ ಹಾಕಿದೋ ಕಣವೆ ಇರುವೆ. ಏ ಮಂಡಿಗೆ ತಾಕ್ಸ್ಕೊಬೇಡ, ಅಲ್ಲಿ ಇರ್ತೋ ಕಚ್ತೋ ಮೇಲೆ. ಮತ್ತು ನೆಕ್ಸ್ಟ್ ಡೇ ಇಶಾನ್ವಿನೂ ಕೂಡ Bangalore ಇಂದ ನಮ್ಮನೆಗೆ ಬಂದಿದ್ಲು. ಅವಳು ಇಲ್ಲಿ ಇರುವೆ ಗೂಡೆಲ್ಲ ನೋಡೋಕೆ ಬಂದಿದ್ದಾಳೆ. ಕಂಡ್ಯಾ?
ವೈಟ್ ವೈಟ್ ಕಲರ್ದ ವೈಟ್ ಕಲರಿಗೆ ಹೋಲ್ ಮಾಡ್ರಿ ಅಂತ.
ಹ್ಞೂ ಹಾಂ, ವೈಟ್ ಕಲರಿಗೆ ಹೋಲ್ ಮಾಡಿದ್ರೆ ಅವೆಲ್ಲ ಕಚ್ಚುಕ್ ಬತ್ತು,
ಯಾಕ? ಹಾಂ, ಯಾಕ ಕಚ್ಚಕ್ ಬತ್ತ?
ಇರುವೆ ಎಲ್ಲ ಕಚ್ಚುಕ್ ಬತ್ತು. ಯಾಕಂದ್ರೆ ಅವು ಗೂಡು ಹಾಳು ಮಾಡ್ರೆ, ನಿಮ್ಮ ಮನೆ ಯಾರು ಹಾಳು ಮಾಡ್ರೆ ನೀ ಸುಮ್ಮನೆ ಬಿಡ್ತೀಯ ಅವ್ರನ್ನ?
ಹ್ಞೂ ಹ್ಞೂ ಹ್ಞೂ.
ಇಲ್ಲ ತಾನೇ? ಹಾಗೆ ಅವು ಅವ್ರ ಮನೆ ಅದು, ಅವು ಮನೆ ಹಾಳು ಮಾಡ್ರೆ ಆಮೇಲೆ ಅವು ಬತ್ತು ಕಚ್ಚೋಕೆ,
ನಮ್ಮ ಮನೆ ಅಂತ
ಅಟ್ಯಾಕ್ ಮಾಡ್ತಾವ ಆಮೇಲೆ ನಮ್ಮನ್ನು ಇಬ್ಬರನ್ನು,
ಹಾಂ,
ಗೊತ್ತಾ?
ಹೆಂಗೆ ಅಟ್ಯಾಕ್ ಮಾಡ್ತು?
ಫುಲ್ ಅವೆಲ್ಲ ಹೊಟ್ಟೆ ಬತ್ತು ನಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ.
ಹೆಂಗೆ?
ಹೆಂಗಂದ್ರೆ ಫುಲ್ ಕಚ್ಚುಕ್ ಬತ್ತು, ಅವಾಗ ನಾವು ಓಡ್ಕತ್ತು. ಮೈ ತುಂಬ ಹತ್ಕೊಬಿಟ್ರೆ ಅವಾಗ ಎಂತ ಮಾಡ್ತೆ ನೀನು?
ನೀರು ಹಾಕ್ತ, ನೀರು ಹಾಕು.
ಹಾಂ, ನೀರು ಹಾಕ್ರು ಅವಕ್ಕೆ ಏನೂ ಆತಿಲ್ಲ, ಕಚ್ತವು.
ಹಾಂ,
ಹ್ಞೂ
ಆಮೇಲೆ ಇರ್ವಿ ಪೌಡರ್ ಹಾಕಿದ್ರೆ, ಇರ್ವಿ ಪೌಡರ್ ಹಾಕಿದ್ರೆ
ಹ್ಞೂ, ಇರುವೆ ಪೌಡರ್ ಹಾಕಿದ್ರೆ ಸತ್ತೋಗ್ತು.
ಸತ್ತೋಗ್ತ.
ಹ್ಞೂ ಹ್ಞೂ, ಅಷ್ಟು.
ಅಷ್ಟುವ ಸ್ವಲ್ಪನಾ? ಅಷ್ಟುವ ಹಂಗೆ ನೋಡ.
ಹ್ಞೂ ಹ್ಞೂ,
Bye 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 bye.
<laughs>
ಕಪ್ಪು.
ಹೌದು.